ಏನ್ ಹೆಸರು ಕ್ಯಾ ನಾಮ್ ಬ್ರದರ್ ಹಾಂ ಫ್ರೆಂಡ್ ಮಾಮು ಆಯ್ತು ಸರ್ ಬನ್ನಿ ಚೆನ್ನಾಗಿದ್ದೀರಾ ಚೆನ್ನಾಗಿದೀರಾ ಏನು ಹೆಸ್ರು ಅಂತೇನಾರ ಐಡಿಯಾ ಇದೆಯಾ ಅಲ್ಲಿ ಎಲ್ಲಾದರೂ ಇಲ್ಲಿ ಇಲ್ಲಿ ಅಂತಾರೆ ಇಲ್ಲಿ ಅಂದ್ರೆ ಅದು ಸುಮ್ಮನೆ ಇಲ್ಲಿ ಅಂದರೆ ನೋಡಿ ಮಾಮು ಅಜಾ ನಿಕಲ್ ನಿಕಲ್ ಶೂ

ಅಣ್ಣ ಹಾ ಕ್ರೀಣಾಸಕಿನ್ ಸ್ಟೇಜು ಅಗ್ನಹಳ್ಳಿ ಹಾಂ ಹಾಂ ಅನರಳ್ಳಿ ಮೇನ್ ರೋಡ್ ಜಾಮ್ಯಾ ಮಜಿದ್ ಹತ್ರ ಇದ್ದ ಅದು ಕಸ ಫೀಳಿದು ಅಲ್ಲಿ ಹಾಂ ಅಲ್ಲಿ ಓಡಾಡ್ಕೊಂಡು ಎಲ್ಲಿ ಎಲ್ಲಿ ಮಾಡ್ಕೊಂಡು ಎಷ್ಟು ದಿವಸದಿಂದ ಇದರ ಅಣ್ಣ ಅಲ್ಲಿ ಒಂದು ಐದು ಆರು ವರ್ಷದಿಂದ ಇದ್ದದೆ ಅದು ಐದಾರು ವರ್ಷದಿಂದ ಹಾಂ ಹಾಂ ಯಾರು ಏನು ಗೊತ್ತೇ ಇಲ್ಲ ಯಾರು ಏನು ಗೊತ್ತಿಲ್ಲ ಇವಾಗ ಅಣ್ಣ ಯಾವ ಸ್ಟೇಷನಿಗೆ ಇದು ಮಾಡಿದ್ರಿ ರಾಜ್ಗೋಪಾಲನಗರ ಸ್ಟೇಷನ್ ಆ ಸ್ನೇಹಿತರೆ ಇವರು ಯಜ್ನಳ್ಳಿ ಹತ್ರ ಒಂದು ಆರು ವರ್ಷಗಳಿಂದ ಓಡಾಡ್ತಾ ಇರ್ತಾರಂತೆ ಬರೀ ಫುಟ್ ಮಲಗೋದು ಮಲ್ಗೋದು ಇದೇ ಕೆಲಸ ಆಮೇಲೆ ಇವ್ರಿಗೆ ವಾದಿಸ್ದ ಯಾರಿದ್ರು ಏನೋ ಸರಿಯಾಗಿ ಗೊತ್ತಿಲ್ಲ ಪಾಪ ಅಣ್ಣಂದ್ರು ಎಲ್ಲ ಸೇರಿ ಒಂದು ಒಂದು ಎಲ್ಲ ಸೇರಿ ಸ್ಟೇಷನ್ಗೆ ಮಾಹಿತಿ ಕೊಟ್ಟು ಅಲ್ಲಿಂದ ಪಾಪ ರಕ್ಷಣೆ ಮಾಡಿ ಕರ್ಕೊಂಡ್ ಬಂದಿರ್ತಾರೆ ಅಣ್ಣ ಮಾತಾಡಕ್ ಬರುತ್ತಾ ಬರಲ್ಲ ಅಣ್ಣ ಹ ಏನು ಈಗ ನಾವು ಬರೆಯೋದು ಕೊಟ್ಟರು ಏನು ರಿಯಾಕ್ಟ್ ಇಲ್ಲ ಹಿಂದಿಯಲ್ಲಿ ಏನೋ ಬರೀತಾರ

ಸ್ನೇಹಿತರೆ ಇವ್ರು ಯಾರು ಏನಂತ ಗೊತ್ತಿಲ್ಲ ನನಗ ಅನಿಸಿದ ಪ್ರಕಾರ ಅವ್ರು ಬರೆಯೋದ್ನೆಲ್ಲ ನೋಡಿದ ಮೇಲೆ ಹೇಳ್ತಿರೋದು ಅಸಾಮ್ ಮೂಲದವರು ಅಂತ ಅನ್ನಿಸ್ತಾ ಇದೆ ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಯಾಕಂದ್ರೆ ಅವ್ರಿಗೆ ಮಾತು ಬರೋದಿಲ್ಲ ಸರಿಯಾಗಿ ನಾವ್ ಏನ್ ಹೇಳ್ತೀವಿ ಯಾವುದೇ ತರದ ರಿಯಾಕ್ಟ್ ಇಲ್ಲ ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿದ್ರೆ ಅವರು ವಾರಸದಾರ ರೂಪ ಏನಾದ್ರೂ ಹುಡುಕ್ತಾ ಇದ್ರೆ ಕಂಪ್ಲೇಂಟ್ ಆಗಿರುತ್ತೆ ಕಳ್ಕೊಂಡು ಇವ್ರನ್ನ ಏನಾದ್ರು ಹುಡುಕಾಟ ನಡೆಸ್ತಾ ಇದ್ರೆ ಸಿಗ್ತಾರೆ ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರೂ ಪ್ರತಿಯೊಬ್ರು ಕೂಡ ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ ಏನ್ ಹೇಳಕ್ ಇಷ್ಟಪಡ್ತೀರಾ ಶೇರ್ ಮಾಡ್ ಶೇರ್ ಮಾಡಿದ್ರೆ ಒಳ್ಳೇದು ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ ಅವ್ರು ವಾರ ಯಾರಿದ್ದಾರೆ ಅವ್ರು ಬರ್ರಿ ಇಲ್ಲಿ ಇದು ಮಾಡಿ ಅವನಿಗೆ ಕರ್ಕೊಂಡು ಹೋಗಿ ದಯವಿಟ್ಟು ಐದಾರು ವರ್ಷದಿಂದ ಹಿನ್ನೆಲೆ ಸುತ್ತಾಡ್ಕೊಂಡಿದ್ರು ಎಲ್ಲಿಂದ ಬಂದ್ರು ಏನಿದೆಯೋ ಗೊತ್ತಿಲ್ಲ ಊಟಾಗಂತೂ ಅವ್ನಿಗೆ ಏನು ಪ್ರಾಬ್ಲಮ್ ಇಲ್ಲ ಅವರು ಮಲಗ್ತಿದ್ರು ಅಪ್ಪ ಮಲ್ಕಳಕ್ಕೆ ಅಕ್ಕನ ಯಾರನ್ನ ಬಂದು ಎಲ್ಲಾ ನೋಡಿ ಇವ್ರು ಕರ್ಕೊಂಡು ಹೋದ್ರೆ ಸಾಕಣ ಅವ್ರ ಮನೆಯಲ್ಲಿ ಇದ್ರೆ ಸಾಕು ನೀವು ಇಷ್ಟು ಒಳ್ಳೆ ಕೆಲಸ ಮಾಡಿದ್ರ ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ ದೇವ್ರ ಇದಾನೆ ಏನ್ ಹೇಳಕ್ ಇಷ್ಟಪಡ್ತೀರಾ ಆಶ್ರಮ ನಾವು ನಾವು ನೋಡಿದ್ದೀರಿ ನಾವು ಕೇಳಿದ್ದೀರಿ ಫೇಸ್ಬುಕ್ಕಲ್ಲೂ ನೋಡಿದ್ದೀರಿ ಅದಕ್ಕೆ ನಾವು ಇಲ್ಲವರ್ಗೂ ಬಂದಿದ್ದೀವಿ ಥ್ಯಾಂಕ್ ಯು ಇಲ್ಲಿ ಚೆನ್ನಾಗಿದೆ ನಮ್ಮಂಥವ್ರು ಇಲ್ಲಿ ಯಾರಿಗಾನ ಇರಲಿ ಸಪೋರ್ಟ್ ಇದೆ ಬಡವರಿಗೆ ಅಂತ ಯಾರು ಕಲ್ದೋಗ್ಬಿಟ್ರು ಏನು ಬೈ ಮಿಸ್ಟೇಕ್ ಮೆಂಟಲ್ನ ಇಲ್ಲಿ ಕರ್ಕೊಂಡ್ಬಂದರೆ ಅವರು ಅವ್ರವ್ರ ಮನೆಗೆ ಅವರು ಅಂತ ನಾವು ಕರ್ಕೊಂಡ್ಬಂದಿದ್ದೀವಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಆದರೆ ಜನ ಎಲ್ಲ ವಿಡಿಯೋ ಶೇರ್ ಮಾಡಬೇಕು ಶೇರ್ ಮಾಡಿದ್ರೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ ಮಾಡ್ತೀವಿ ಅಂತ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಏನೇನ ಸರ್ ಇಂಥವ್ರಿಗೆ ಬಿಡಬಾರ್ದು ಈಗ ಏನೋ ಒಂದು ಗಾಡಿಗೆ ಸಿಕ್ಕಾಕೊಂಡ್ರು ಏನೇ ಒಂದು ಸಿಕ್ಕಾಕೊಂಡ್ರು ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ ಇಲ್ಲಿ ಹೆಸರು ಕೇಳಿದ್ವು ತುಂಬ ಒಳ್ಳೆಯದು ಒಯ್ತಾ ಬತ್ತಾ ನೋಡ್ತಾ ಇರ್ತೀವಿ ಜನಕ್ಕೆ ಆಗಿದೆ ಅದರಿಂದ ಇಲ್ಲಿ ಸಾಹೇಬ್ರು ರಿಕ್ವೆಸ್ಟ್ ಮಾಡಿದ್ವು ಸರ್ ಇಲ್ಲೇ ತೊಗೊಂಡೋಗಿ ಬಿಡ್ತೀವಿ ಅಂತ ಅವರು ಆಯ್ತು ತೊಗೊಂಡೋಗಿ ಅಂತ ಅವರು ರಿಕ್ವೆಸ್ಟ್ ಮಾಡಿ ಕಳಿಸೋದು ಸರಿ ಸರ್ ದೇವ್ರ ಒಳ್ಳೇದು ಮಾಡಲಿ ಪುಣ್ಯ ಕೆಲಸ ಮಾಡಿಲ್ಲ ಥ್ಯಾಂಕ್ ಯು ನಮ್ಮ ಆಶ್ರಮ ಹೇಗಿದೆ ಸರ್ ತುಂಬ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕೇಳುದೇನೆ ಇನ್ನೊಂದು ಸರ ನೋಡ್ಬಿಟ್ಟು ಕಣ್ಣ ನಿಮ್ಮ ನೋಡಿ ಬಿಡ್ತಾನೆ ಒಬ್ಬರೇ ಈ ಥರ ಮಾಡ್ತಾರಲ್ಲ ಅವರು ದೇವ್ರು ಚೆನ್ನಾಗಿ ಇಕ್ಲಿ ಅಂತ ನಮ್ಮ ಮಸೀದೆಲ್ಲ ಅದ ಅದೇ ಕೇಳೋದ್ ನಾವು ಇವ್ರಿಗೆ ಚೆನ್ನಾಗಿ ಧೈರ್ಯ ಕೊಡಲಿ ಶಕ್ತಿ ಕೊಡಲಿ ಚೆನ್ನಾಗಿ ಮಾಡಿದ್ಲಿ ಅಂತ ಅದೇ ಕೇಳೋದ್ ನಾವು ಕೇಳಲ್ಲ ಅಷ್ಟೇ ಇನ್ನೇನು ಕೇಳೋದ್ ಇನ್ನೇನಿಲ್ಲ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಯಾಕಂತ ಹೇಳಿದ್ರೆ ಪಾಪ ಯಾರೋ ಏನೋ ಗೊತ್ತಿಲ್ಲ ನೀವೇನಾದರೂ ಈ ವಿಡಿಯೋನ ಶೇರ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ ಏನು ವಿಡಿಯೋ ಪ್ರಚಾರ ಮಾಡಿ ನನಗೇನು ಆಗಬೇಕಾಗಿದ್ದಿಲ್ಲ ಅದರಿಂದ ಬರೋ ಬೆನಿಫಿಟ್ಸು ನನಗೇನು ಇಲ್ಲ ಒಂದು ಜೀವನ ಅವ್ರ ಮನೆಗೆ ತಲುಪಿಸೋ ಪ್ರಯತ್ನ ನೀವೆಲ್ಲರೂ ಕೈ ಜೋಡಿಸಿ ತಪ್ಪದೆ ಈ ವಿಡಿಯೋನ ಮತ್ತೊಬ್ರಿಗೆ ತಲುಪ್ಸಿ ಯಾಕಂದರೆ ಅವ್ರ ಕಡೆಯೇ ಯಾವುದೇ ಥರದ ಮಾಹಿತಿಗಳನ್ನ ತೊಗೊಳಕ್ಕೆ ಆಗಲ್ಲ ಯಾಕಂದರೆ ಅವ್ರು ಏನೂ ರಿಯಾಕ್ಟ್ ಮಾಡ್ತಾ ಇಲ್ಲ ಏನು ಮಾತಾಡ್ತಾ ಇಲ್ಲ ಹಂಗಾಗಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಇನ್ ಜಯ ಕಣ ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ ಹಾಗೆ ನಿಮ್ ಎಲ್ರಿಗೂ ಕೂಡ ದೇವ್ರು ಒಳ್ಳೇದು ಮಾಡಲಿ ಕೆಲಸ ಮಾಡಿಲ್ಲ ಕಷ್ಟದಲ್ಲಿ ಸಹಾಯ ಮಾಡ್ತಾ ಹೋದ್ರೆ ರೋಡಲ್ಲಿ ಒಬ್ರು ಮಲಗಲ್ಲ ಯಾರೇ ಕಂಡ್ರು ಕರ್ಕೊ ಬನ್ನಿ ಸರ್ ಇಪ್ಪತ್ನಾಲ್ಕು ಗಂಟೆ ನಮ್ಮ ಆಶ್ರಮ ತೆಗ್ದಿರುತ್ತೆ ಆದ್ರೆ ಪೊಲೀಸ್ ಲೆಟರ್ ಇರಬೇಕು ಪೊಲೀಸ್ ಲೆಟರ್ ಇಲ್ಲ ಅಂದ್ರೆ ಯಾರಿಗೂ ಅವಕಾಶ ಮಾಡ್ಕೊಡಲ್ಲ ಸರ್ ಥ್ಯಾಂಕ್ ಯು ಸರ್

ಚೆನ್ನಾಗಿರ್ತಾರೆ ಓಡಾಕಿದ್ರೆ ಸಾಕ್ ನನಗೆ ಗೇಟಿಂದ ಓಡಾದಿದ್ರೆ ಸಾಕ್ ನನಗೆ ನೋಡ್ಕೊಳ್ಳಿ ಅಷ್ಟೇ ಆಯ್ತು ಚೆನ್ನಾಗಿರುತ್ತೆ ಸ್ನೇಹಿತರೆ ಈಗ ತಾನೆ ಮಾನಸಿಕ ಅಸ್ವಸ್ಥ ಜೊತೆಗೆ ಮಾತು ಬರೋದಿಲ್ಲ ಈ ವ್ಯಕ್ತಿನ ಕರ್ಕೊಂಡು ಬಂದಿದ್ರು ಕಣ್ಣು ಮುಂದೆನೆ ಎರಡು ನಿಮಿಷದಲ್ಲಿ ನೀಟಾಗಿ ಸ್ನಾನ ಮಾಡಿಸಿ ರೆಡಿ ಮಾಡಿಸಿದಾಯ್ತು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡೋದು ಅವ್ರ ಮನೆಗೆ ತಲುಪಿಸೋದಕ್ಕೆ ಸಹಾಯ ಮಾಡಿ ಶೇರ್ ಮಾಡಿ ಅಂತ ಹೇಳಿ ಶೇರ್ ಕರೋಬಲು ಹ್ಮ್

ಸ್ನೇಹಿತರೆ ದಯವಿಟ್ಟು ಎಲ್ರು ಶೇರ್ ಮಾಡಿ ಪಾಪ ಅವ್ರ ಭಾಷೆಲ ಅವ್ರು ಏನೋ ಹೇಳ್ತಾ ಇದಾರೆ ನಮ್ಗಿಂತ ಏನು ಅರ್ಥ ಆಗಿಲ್ಲ ಆ ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ ಅವ್ರ ಮನೆಗೆ ತಲ್ಸ್ಬೇಕಂತ ನಾವೆಲ್ಲ ಇಲ್ಲಿ ಕವ ಮನೆ ಅವ್ರ ನೆಂಟರು ರಿಲೇಟಿವ್ಸ್ ಯಾರ ಮನೆಯಲ್ಲಿ ಇಲ್ಲಿ ಬಂದು ನೋಡ್ಕೊಂಡು ಅವ್ರ ಮನೆಗೆ ತರ್ಕೊಂಡು ಥ್ಯಾಂಕ್ ಯು ಎಷ್ಟಾಗುತ್ತೋ ಅಷ್ಟೇ ಹ್ಮ್